ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕ ಸ್ವರೂಪ್ ಪ್ರಕಾಶ್ ಅವರ ನಿವಾಸದಲ್ಲಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯ ಸಮಯದಲ್ಲಿ ಕೆರೆ ಹಾವೊಂದು ಕಾಣಿಸಿಕೊಂಡಿದೆ. ಮನೆಯ ಆವರಣದಲ್ಲಿ ದಿಢೀರ್ ಹಾವು ಪ್ರತ್ಯಕ್ಷವಾದುದನ್ನು ಕಂಡು ಕುಟುಂಬಸ್ಥರು ಹಾಗೂ ಸಿಬ್ಬಂದಿ ಕೆಲಕಾಲ ಆತಂಕಕ್ಕೊಳಗಾದರು. ತಕ್ಷಣವೇ ಸ್ಥಳೀಯ ಉರಗ ತಜ್ಞರಿಗೆ ಈ ಬಗ್ಗೆ ಮಾಹಿತಿ ನೀಡಲಾಯಿತು. ವಿಷಯ ತಿಳಿಯುತ್ತಿದ್ದಂತೆಯೇ ಸ್ಥಳಕ್ಕಾಗಮಿಸಿದ ಉರಗ ತಜ್ಞ ಸ್ನೇಕ್ ಕೇಶವ ಹಾವನ್ನು ಹಿಡಿಯುವ ಕಾರ್ಯಾಚರಣೆ ನಡೆಸಿ ಹಾವನ್ನು ಸೆರೆಹಿಡಿದು ಅದನ್ನು ಸುರಕ್ಷಿತವಾಗಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ. ಇನ್ನು ಹಾವು ಸೆರೆ ಸಿಕ್ಕ ಬೆನ್ನಲ್ಲೇ ಶಾಸಕರ ಪತ್ನಿ ಡಾಕ್ಟರ್ ಶ್ವೇತಾ ಅವರು ವಿಶೇಷವಾಗಿ ಕಾಣಿಸಿಕೊಂಡ ಕೆರೆ ಹಾವನ್ನು ನಾಗನ ಸ್ವರೂಪವೆಂದು ಭಾವಿಸಿ ಅದಕ್ಕೆ ಹಾಲು ಎರೆದು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ಏಯ್, ತಡಿ, ಪೂಜೆ ಮಾಡ್ತೀವಿ ಅಂದ್ರಲ್ಲ ಶ್ವೇತಕ್ಕ, ಪೂಜೆ ಮಾಡ್ತೀವಿ ಅಂದ್ರೆ ಮಾಡಿ. ತಡಿ ತಡಿ ಹಂಗೆ. ಹಾ, ಮಾಡಿ ಮಾಡಿ. ಇಟ್ಕೊ ಹಂಗೆ, ಕೈ ಹಿಡ್ಕೊ ಹಂಗೆ, ಹಿಡ್ಕೊ. ಮಾಡಿ ಮಾಡಿ ಮಾಡಿ. ನಾಮ ನೆಕ್ಸ್ಟ್ ನಾನು ಕೇಶವ.
ಹಿಂದೆ ಬರೋಣ, ಅಡ್ಡಡ್ಡ ಹೋಯ್ತು.
ಅಣ್ಣ, ಹಿಂದೆ ಬೇಡ, ಈ ಕಡೆ ಬಾ.
ಅಣ್ಣನೊಂದ್ಸತಿ ಹೆಂಗೆ ಅಣ್ಣ, ಈ ಕಡೆ ತಿರ್ಗಣ.
ಹಾ? ಯಾರಿಗೆ?